ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಭವ.
ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರ.
ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗತ್ಸಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಂ ಸ್ತೋತ್ರಂ ಯಃ ಪಠೇದ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇನ್ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಭವ ಪ್ರಸನ್ನ ವರದಾ ಭವ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ.
ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ಥ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ
ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ದುರ್ಗಾ ಪರಮೇಶ್ವರ ಸಾನ್ನಿಧ್ಯದಲ್ಲಿ ಎಲ್ಲ ಬ್ರಹ್ಮಸಭೆಯವರು, ಕುಟುಂಬಸ್ಥರು ಎಲ್ಲರೂ ಸೇರಿಕೊಂಡು ಪ್ರಾರ್ಥನೆ ಮಾಡುವಂಥದ್ದು. ಈ ಮನೆಯಲ್ಲಿ ಹಿರಿಯರಾದಂಥ ಅವರ ತೀರ್ಥರೂಪರಿಗೆ ದೇವಿ ಪಾತ್ರಿಯಾಗಿದ್ದರು. ನಮ್ಮ ಸಮಾಜದಲ್ಲಿ ನಡೆಯತಕ್ಕಂಥ ಗೊಂದಲ ಇದಕ್ಕೆ ಅವರು ಪಾತ್ರಿಯಾಗಿ ಬಂದಾಗ ಕೊನೆಗೆ ಅವರ ನಂತರದಲ್ಲಿ ಆ ಪರಂಪರೆ ಬಿಟ್ಟು ಹೋಗಿತ್ತು. ಆದರೂ ಬೇಕು ನಮ್ಮ ಸಮಾಜದಲ್ಲಿ ನಡೆಯತಕ್ಕಂತಹ ಒಂದು ಗೋಂದಲು ಸಮರಾಧನೆಯ ಒಂದು ಪಾತ್ರಿ ಹಾಗೂ ಅದು ನಡಿಬೇಕು ಅಂತ ಹೇಳತಕ್ಕಂಥ ದೃಷ್ಟಿಯಿಂದ ನಾವು ಹೇಳಿದಾಗ ನಮಗೆ ಬಹಳ ಪ್ರೀತಿಯನ್ನು ಕೆಲವು ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಶಂಕರನಾರಾಯಣ ಹೆಬ್ಬಾರು ಅವರು ನಾವು ಹೇಳಿದಾಗ ಎಷ್ಟು ಚಂದವಾಗಿ ಅಂತ ಹೇಳಿದರೆ ನಮ್ಮ ಸಮಾಜದಲ್ಲಿ ಆ ಪರಂಪರೆ ಉಳಿಬಾರದು ಅಂತ ಹೇಳತಕ್ಕಂಥ ಇರಾದೆಯಿಂದ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ ಆ ದೇವಿ ಸಾನ್ನಿಧ್ಯದಲ್ಲಿ. ಆದರೆ ಅದು ಉಳಿಬೇಕು ಅಂತ ಹೇಳತಕ್ಕಂಥ ರೀತಿಯಲ್ಲಿ ಈ ಮನೆಯ ಯಜಮಾನರ ಮಗನಾಗಿರ್ತಕ್ಕಂಥ ಅವನಿಗೆ ಅವರಿಗೆ ಕೇಳಿದಾಗ ನಿಮ್ಮ 5 ಜನರಲ್ಲಿ ಯಾರಾದರೂ ಒಬ್ಬರನ್ನು ನಡೆಸಲೇಬೇಕು ಅಂತ ಹೇಳಿಕೊಂಡು ಅವರಿಗೆ ಕಂಡು ಬಂದ ಪ್ರಕಾರ ಅವನು ವರ್ಷಕ್ಕೊಮ್ಮೆ ಇವತ್ತಿನ ದಿವಸದಲ್ಲಿ ಆ ಪಾತ್ರಿಯಾಗಿ ನಿಲ್ತಾ ಇದ್ದಾನೆ. ಆ ದುರ್ಗಾ ಪರಮೇಶ್ವರಿ ಸಂಪೂರ್ಣವಾಗಿ ಇವತ್ತು ಸುಬ್ರಹ್ಮಣ್ಯ ಭಟ್ರೆಲ್ಲ ಸೇರಿಕೊಂಡು ವನದುರ್ಗಾ ಹೋಮಾದಿಗಳನ್ನು ನಮ್ಮ ಪಾತ್ರಿಗಳು 4 ಪಾತ್ರಿಗಳು ಹೇಳಿದಂಥ ಪ್ರಕಾರ ಅದನ್ನು ಕೂಡ ನಡೆಸಿ ಅವನಿಗೆ ಸಂಪೂರ್ಣವಾದಂಥ ಅನುಗ್ರಹ ಮಾಡಿ ಅವನಿಗೆ ಆ ತೀರ್ಥ ಸ್ನಾನಾದಿಗಳನ್ನು ಕೂಡ ಮಾಡಿದೆ. ಮಾಡಿದಂಥ ಎಲ್ಲ ಸೇವೆಯಿಂದ ಆ ತಾಯಿಯು ಸಂತುಷ್ಟಿಯಾಗಿ ಆ ಭಕ್ತನ ಮೈಯಲ್ಲಿ ಷೋಡಶ ಕಲೆಗಳಿಂದ ಅವಳು ಸಂಪೂರ್ಣವಾಗಿ ಅವನನ್ನು ಒಲಿದು ಅವನು ನಡೆತಕ್ಕಂಥ ಆ ಕಾರ್ಯಕ್ರಮವನ್ನು ಚಂದ ಮಾಡಿ ನಡೆಸಿಕೊಡುವಂಥ ಭಾರ ಆ ಮಹಾತಾಯಿಗೆ ಸೇರಿದೆ ಅಂತ ಹೇಳಿಕೊಂಡು ನಾವೆಲ್ಲರೂ ಇಟ್ಟುಕೊಂಡು ದೇವಿಯ ಚರಣಾರವಿಂದಗಳಲ್ಲಿ ನತಮಸ್ತಕರಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದು. ನೀನು ಹಾಕು. ನೀನು ಹಾಕು, ನೀನು ಹಾಕು.
ಗಂಟೆ ಕಾಲ.
ಅಗ್ನಿಃ
ತಪಸಾ ಜ್ವಲಂತೆ ವೈರೋಚನೆ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವಿ ಸಭೆಗೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ. ಮಹಾತಾಯಿಯ ಸಾನ್ನಿಧ್ಯದಲ್ಲಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿಯಾಗಿರತಕ್ಕಂಥ ದುರ್ಗಾ ಪರಮೇಶ್ವರಿ ಈ ಮನೆಯಲ್ಲಿ ಕುಟುಂಬದ ಮನೆ ದೇವರಾಗಿ ನೆಲೆಸಿರತಕ್ಕಂಥ ನೀವು ಹಿರಿಯರಿಂದ ಬಂದಂಥದ್ದು ಅದೇ ರೀತಿಯಲ್ಲಿ ನಡೀಬೇಕು ಅಂತ ಹೇಳತಕ್ಕಂಥ ಇರಾದೆಯಿಂದ ನಿಮ್ಮ ಹಿರಿಯರಿಂದ ಬಂದಂಥ ವರ ಆ ರೀತಿಯಲ್ಲಿ ನೀನು ಇವತ್ತಿನ ದಿವಸದಲ್ಲಿ ಉಂಟಾಗಿ ಅದನ್ನು ಬಹಳ ಇದರಿಂದ ಸೇರಿದಂಥ ಬ್ರಹ್ಮಸಭೆಗೆ ತೀರ್ಥ ಪ್ರಸಾದವನ್ನು ಹಂಚಿ ಎಲ್ಲರಿಗೂ ಅನುಗ್ರಹ ಮಾಡುವಂಥ ರೀತಿಯಲ್ಲಿ ನೀನು ನಡೆಸಿಕೊಡ್ಬೇಕು ಅಂತ ಹೇಳಿಕೊಂಡು ನಿನ್ನ ಚರಣಾರವಿಂದಗಳಲ್ಲಿ ನಾವೆಲ್ಲರೂ ಇಟ್ಟುಕೊಂಡು ಪ್ರಾರ್ಥನೆ ಮಾಡುವಂಥದ್ದು.
ಈಗ ಕಾಲುವಾಗಿ ಸಕಲಾಗುವ ಸಮಯ ಬಂದಿದೆ. ಹಾಗಿರುವಾಗ ನಾನು ರಾತ್ರಿಯಲ್ಲಿ ಅಗ್ನಿ ರೂಪದಲ್ಲಿ ಬಂದು ಸೇವೆ ತಗೊಳ್ಳಿಕ್ಕಿದ್ದೇನೆ. ಆಗ ಎಲ್ಲರಿಗೂ ನಾನು ಎರಡು ಅಮೃತ ವಾಕ್ಯವನ್ನು ಕೊಟ್ಟು ಸಂತೋಷ. ಈಗ ಬ್ರಹ್ಮಸಭೆಗೆ ತೀರ್ಥ ಪ್ರಸಾದ ಕೊಡ್ತೀನಿ ಬರ್ತೇನೆ. ಇವತ್ತು ಕೊಟ್ಟಿರುವಂಥ ಸೇವೆ ನನ್ನ ಸಾನ್ನಿಧ್ಯಕ್ಕೆ ನಾನು ಸಂತೋಷದಿಂದ ಸ್ವೀಕಾರ ಮಾಡಿಕೊಳ್ಳಿ, ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬರ್ತೇನೆ. ಇನ್ನು ಮುಂದಕ್ಕೆ ನಾನು ನನ್ನ ಸಾಯಂಕಾಲ ಅಗ್ನಿ ಸೇವೆ ರೂಪದಲ್ಲಿ ಇನ್ನೊಂದು ಬರಲಿಕ್ಕಿದ್ದೇನೆ. ಹಾಗೆ ಏನಾಯ್ತು ಕುಟುಂಬಕ್ಕೆ ಎರಡು ವಚನವನ್ನು ಕೊಟ್ಟು ನಾನು ಸನ್ನಿಧ್ಯಕ್ಕೆ ಸೇವೆ ಕೊಡ್ತೀನಿ. ಈಗ ಬ್ರಹ್ಮಸಭೆಗೆ ತೀರ್ಥ ಪ್ರಸಾದ ಕೊಡ್ತೇನೆ.
ಮುಂದೆ ಬಾ ಅಂತ ಅಷ್ಟೇ.
ನಮ್ಮ ಹಿರಿಯರು ಹೋಗ್ತಾರೆ, ಅವರೆಲ್ಲ ಕಾಲ ಆಯಿತು, ಇರ್ತಾರೆ. ದೇವರ ಶಾಪಗಳಿಗೆ ಪರಿಹಾರ ಇದೆ, ಪಿತೃಶಾಪಗಳಿಗೆ, ಪಿತೃಗಳಿಗೆ ಅತೃಪ್ತಿ ಆದರೆ ನಮ್ಮ ಯಾವುದೇ ಅಭಿವೃದ್ಧಿಗಳಾಗಲಿ. ಇವಾಗ ಹಿರಿಯರು ಮಾಡಿಕೊಂಡದ್ದು ಅವರು ಅನನ್ಯ ಭಕ್ತಿಯಿಂದ ಎಲ್ಲವೂ ನೀನೇ ಅಂತ ಹೇಳಿ ಆ ದೇವಿಯನ್ನು ಆರಾಧನೆ ಮಾಡಿಕೊಂಡು ಬಂದಂಥ ವ್ಯಕ್ತಿ. ಅವರ ಒಂದು ಪುಣ್ಯದ ಫಲಗಳು ನಿಮಗೆಲ್ಲ ಇದು ಸಿಕ್ಕಿದೆ. ಏನು ಅಂತ ಹೇಳಿದರೆ ಮನೆ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಸಂತತಿ, ಸಂಪತ್ತು, ಸಮೃದ್ಧಿ ಇದೆಲ್ಲ ಅವರು ದೇವರು ಕೊಟ್ಟಿದ್ದಾರೆ. ಅದು ಅವರ ಪುಣ್ಯದ ಅಂಶ. ಹಾಗೆ ನಾವು ಮಾಡಿದ ನಮ್ಮ ಮೊಮ್ಮಕ್ಕಳಿಗೆ ಹಾಗೆ ಆ ಪರಂಪರೆ ಮೂಡಿಸಬೇಕು ಅಂತ ಹೇಳಿ ಈ ಜಾಗದಲ್ಲಿ ಇವತ್ತಿನ ದಿವಸ ದೇವಿ ಪ್ರೇರಣೆ ಕೊಟ್ಟಲ್ಲಿ ಉತ್ತಮ ರೀತಿಯ ವಿಪ್ರೋತ್ತಮನೆಲ್ಲ ಬರಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಆರಾಧನೆಗಳು ಮಾಡಿಕೊಂಡು ಹಾಗೆ ದಂಪತಿ ಪೂಜೆ ಮಾಡಿಕೊಂಡು ಇದರಿಂದ ದೇವರ ಅನುಗ್ರಹ. ಹಾಗೆ ನಾವು ನಮ್ಮ ಒಂದು ಅಂಶ, ನಾವು ದಿನನಿತ್ಯ ಉಪಾಸನೆ ಮಾಡಿದಂಥ ನಾಗದೇವರು, ಮಹಾತಾಯಿ ದೇವಿ, ನಾವು ಕೂಡ ದೇವಿಯ ಒಂದು ಕಾಲದಲ್ಲಿ ಆ ಸೇವೆ ಮಾಡಿದರು, ಈಗಲೂ ಮಾಡ್ತಿದ್ದೇವೆ ಹಾಗೆ ಆ ದೇವಿಯ ಅಂಶ ನಾನು ಜಪ ಮಾಡಿದಂಥ ಈ ಒಂದು ಅಂಶವನ್ನು ಪೂರ್ಣವಾಗಿ ಸಿಗಲಿ ಅವಳ ವಾಕ್ ಸಿದ್ಧಿ ದೇವಿ ನಾಲಿಗೆ ತುದಿಯಲ್ಲಿರಬೇಕು. ಹಾಗೆ ಮನುಷ್ಯನ ದೇವರಾಗಬೇಕು. ರಾಮಚಂದ್ರ ದೇವರು ಕೂಡ ಒಂದು ಕಾಲದಲ್ಲಿ ಮನುಷ್ಯನಂತೆ ನಡೆದಾಡಿದರು. ಹಾಗೆ ನಾವು ರಾಮಚಂದ್ರನಂತೆ ಇರಬೇಕು. ಹಾಗೆ ಉತ್ತಮ ರೀತಿಯಲ್ಲಿ ಸತ್ಯವಂತರಾಗಬೇಕು, ನೀತಿವಂತರಾಗಬೇಕು. ಐದು ಬೆರಳುಗಳು ಒಂದೇ ರೀತಿಯಲ್ಲಿ ಭಾವನೆ ಮಾಡಬೇಕು. ಹಾಗೆ ಯಾರನ್ನು ನಾವು ಕೇಡು ಬಯಸಬಾರದು, ಎಲ್ಲರೂ ಒಳ್ಳೆಯದಾಗಲಿ. ನಮಗೆ ಒಬ್ಬ ತೊಂದರೆ ಮಾಡಿದ್ರು ಕೂಡ ಹಾಳಾಗಲಿ ಅಂತ ಯಾವತ್ತೂ ಹೇಳಬಾರ್ದು. ಹಾಳಾಗಲಿ ಎಣಿಸಿದ್ರೆ ಸಾಕು, ನಮ್ಮ ಜಪ ತಪ ಎಲ್ಲ ಹೋಗ್ತದೆ. ಅವನಿಗೆ ಸದ್ಬುದ್ಧಿಯನ್ನು ಕೊಡುವ, ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಬಯಸಬೇಕು. ಸತ್ಯವಂತರಾಗಲಿ. ನಮಗೆ ದೇವರಿದ್ದಾರೆ, ಅವನು ಕೊಡ್ತಾನೆ, ಏನು ಬೇಕು ಎಲ್ಲವನ್ನು ಕೊಡ್ತಾನೆ. ನಮಗೇನು ನಾನು ಮಾಡಬೇಕಾಗಿಲ್ಲ. ಈ ರೀತಿ ಹೇಳಿದಾಗ ಎಲ್ಲ ನಮ್ಮ ಕಾಲ ಬುಡಕ್ಕೆ ದೇವರು ತಂದು.
ಮಾಡ್ತಾರೆ. ಯಾಕೆಂದರೆ ನಾವು ಕೂಡ ಅದನ್ನು ನೋಡಿದವರು, ಅನುಭವಿಸಿದವರು. ಯಾಕೆಂದರೆ ನಾನು ನನ್ನದು ನನ್ನಿಂದ ಅಂತ ಹೇಳಿದಂಥ ಸಮಯ ನಮಗೆ ದೇವರೇನು ಕೊಟ್ಟರು, ಯಾವುದು ಕೂಡ ಬೇಡ, ಎಲ್ಲವೂ ನೀನೇ ಅಂತ ಹೇಳುವಾಗ ಎಲ್ಲವೂ ಕೊಟ್ಟಿದ್ದಾರೆ. ಹಾಗೆ ಇನ್ನು ನೀವು ಕೂಡ ಉಪಾಸನೆ ಮಾಡಿ ಭಗವದ್ಗೀತೆಯನ್ನು ಮುಂದಿಟ್ಟುಕೊಂಡು ಹೋಗಿ ಅವಳನ್ನು ಮುಂದಿಟ್ಟುಕೊಂಡು ಆ ಮಹಾತಾಯಿ ದೇವಿಯ ಆ ಜಪತಪಗಳನ್ನು ಮುಂದುವರಿಸಿಕೊಂಡು ವಿಶೇಷವಾಗಿ ಅನುಸಂಧಾನ ಮಾಡಿಕೊಂಡು ಇದರಿಂದಾಗಿ ನಿಮ್ಮ ನಾಲಿಗೆ ತುದಿಯಲ್ಲಿ ಮಹಾತಾಯಿ ಸತ್ಯದ ವಿಷಯವನ್ನು ಮಾಡಿಕೊಂಡು ಗ್ರಾಮಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಪ್ರಸಿದ್ಧಿಯಾಗುವಂಥ ಯೋಗ ಈ ಕಳಸಬೈಲು ಕ್ಷೇತ್ರದಲ್ಲಿ ಅನಂತರು ಅಂತ ಹೇಳುವಂಥದ್ದು ಅನಂತ ಅಂತ, ಎಣೆ ಇಲ್ಲದ್ದು, ಕೊನೆ ಇಲ್ಲದ ಅನಂತ. ಹಾಗೆ ನಿಮ್ಮ ಹೆಸರು ಅಂತ ಹೇಳುವಂಥದ್ದು ಅನಂತವಾಗಿ ಪಸರಿಸಲಿ ದೇವಿಯ ಆ ಮಹಿಮೆ ಅಥವಾ ಆ ದೇವಿಯ ಅನುಗ್ರಹ ಅಂತ ಹೇಳುವಂಥದ್ದು ಆ ಮಹಾತಾಯಿಯ ಅನುಗ್ರಹ ಇಡೀ ಕುಟುಂಬಕ್ಕೆ ಶ್ರೇಯಸ್ಸಾಗಲಿ ಅಂತೇಳಿ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಮಹಾತಾಯಿ ಹಾಗೆ ಆರಾಧನೆ ಮಾಡುವಂಥ ನಾಗದೇವರು ಕೂಡ ಈ ಮಾತಿಗೆ ವಿಶೇಷವಾಗಿ ಅನುಗ್ರಹಿಸಲಿ. ನಿಮ್ಮ ಗ್ರಾಮದೇವರು ಆ ದುರ್ಗಾಪರಮೇಶ್ವರಿ, ಆರಾಧ್ಯ ದೇವತೆ ದುರ್ಗಾಪರಮೇಶ್ವರಿ, ಧರ್ಮದೇವತೆಗಳು ಎಲ್ಲ ಸಾಕ್ಷಿಯಾಗಲಿ. ಈ ಜಾಗದಲ್ಲಿ ದೇವರು ನಾಗದೇವರ ಪೂರ್ಣ ಅನುಗ್ರಹ ಇರಲಿ. ನಿಮ್ಮ ಏನು ಮನಸ್ಸಿನ ಅಭಿಷ್ಟಗಳು ಎಲ್ಲ ಸಿದ್ಧಿಯಾಗಲಿ. ಸಂತೋಷ ಜೀವನವನ್ನು ದೇವರು ಅನುಗ್ರಹಿಸಲಿ ಅಂತೇಳಿ ತೃಪ್ತರಾಗಿ ಲಕ್ಷ್ಮೀನಾರಾಯಣ ಸ್ವರೂಪದಲ್ಲಿ ನಾವಿಬ್ಬರು ಸೇರಿಕೊಂಡು ನಿಮಗೆ ಆಶೀರ್ವಾದ ಮಾಡ್ತೀವಿ. ಯಜಮಾನ ಮನೋರಥ ಉತ್ತರೋತ್ತರಂ ಹರ ಹರ
ಯಥಾಸ್ಥಾನಂ ವಾಸಯಾಮಿ.